ನನ್ನ ಹೆಸರು ಪೂರ್ಣಪ್ರಭಾ, ನಾನು ತುಮಕೂರಲ್ಲಿರೋದು. ನನಗೆ ಟೂ ಮಂತ್ಸ್ ಬ್ಯಾಕು ನಾನ್ನೂರು ಶುಗರ್ ಇತ್ತು. ನಾನು ಹಾಸಿಗೆಯಿಂದ ಮೇಲೆ ಕೇಳ್ತಾನೆ ಇರಲಿಲ್ಲ, ಹಾಸಿಗೆ ಮೇಲೆ ಮಲಗಿದ್ದೆ. ಫಸ್ಟ್ ಟೈಮ್ ಸಿದ್ಧಲಿಂಗಯ್ಯ ಸರ್ ನಮ್ಮ ಮನೆಗೆ ಬಂದಾಗ ನಾನು ಮಲಗಿದ್ದೆ. ಅವ್ರು ಬಂದು ಎಲ್ಲ ಡೆಮೋ ಮಾಡಿ ತೋರಿಸಿದ್ರು. ನನ್ನ ಮ್ಯಾಟು ಕೊಟ್ಟರು ನನಗೆ. ಆ ಮ್ಯಾಟಿಂದ ಇವತ್ತು ನಾನು ತುಂಬ ಚೆನ್ನಾಗಾಗಿದೆ. ನನಗೆ ಆರೋಗ್ಯ ತುಂಬ ಸುಧಾರಿಸಿದೆ, ಚೆನ್ನಾಗಿದ್ದೀನಿ ನಾನೀಗ ಆರಾಮಾಗಿ. ಮತ್ತು ನನಗೆ ವೆರಿಕೋಸ್ ಪ್ರಾಬ್ಲಮ್ ಇತ್ತು, ಕಾಲು ನರಗಳೆಲ್ಲ ಟ್ವಿಸ್ಟ್ ಆಗೋದು, ಹೇಳೋಕ್ಕಾಗ್ತಿಲ್ಲ ಬೆಳಗ್ಗೆ ಕಾಲು ಹಾಗಾಗೆ ನಿಂತ್ಕೊಳ್ಳೋದು. ಅದು ಯಾವ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಓಡಾಡ್ಕೊಂಡು ನೆಡ್ದಾಡ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ, ಖುಷಿನಿದೆ. ಭಾರ ಎತ್ತುತ್ತೀನಿ. ಇವತ್ತು ನಾನು ಕಾಯಿ ಸುಲಿದೆ, ಅಷ್ಟು ಚೆನ್ನಾಗಿ ಇದ್ದೀನಿ. ಸಿದ್ಧಲಿಂಗಯ್ಯ ಸರ್ಗೆ ನಾನು thanks ಹೇಳಬೇಕು. ತುಂಬ ಚೆನ್ನಾಗಿದ್ದೀನಿ ಇವತ್ತು, ಆರೋಗ್ಯವಾಗಿದ್ದೀನಿ. ಮತ್ತು ನನಗೆ ನಾನೂರು ಶುಗರ್ ಇತ್ತು ಟೂ ಮಂತ್ಸ್ ಬ್ಯಾಕ್. ಇವತ್ತು ನೋಡಿ, ಇವತ್ತೇ ಬೆಳಗ್ಗೆ ಟೆಸ್ಟ್ ಮಾಡಿಸ್ದೆ, ವಿತೌಟ್ ನನ್ನ ಮಾತ್ರೆ ಬಿಟ್ಟ ಮೇಲೆ ನೂರ ನಲವತ್ತೆರಡು. ಬಿ ಪಿನೂ ನಾರ್ಮಲ್ಲು, ಶುಗರು ನಾರ್ಮಲ್.
ಮೇಡಮ್, ನೀರೆಲ್ಲ ಕುಡಿತಾ ಇದ್ದೀರಾ?
ಶುಗರು ನೀರು ಕುಡಿತಾ ಇದ್ದೀನಿ.
ಹಾಂ.
ದಿನಕ್ಕೆ ಎರಡೂವರೆ ಲೀಟ್ರು ಅಥವಾ ಮೂರು ಲೀಟ್ರ್ ನೀರು ಕುಡಿತೀನಿ. ಅದು ಬಾಟ್ಲು ಮೈದಾ ಬೆಲ್ಟ್ ಹಾಕೊಂಡು.
ಓಕೆ.
ಅದರಿಂದ ನನಗೆ ಎಷ್ಟು ಯೂಸ್ ಅಂದರೆ ಈ ನೀರಿಂದ ತುಂಬ ಎನರ್ಜಿಕ್ ಇದು ನನಗೆ.
ಹೌದು ನೋಡಿ. ಹೌದು.
ಈ ನೀರು ತುಂಬ ಒಳ್ಳೆಯದಾಗಿದೆ.
ನೀರು.
ಈ ನೀರು ಕುಡಿದು ನನಗೆ ಆ ನೀರಿಂದ ಇವತ್ತು ನಂಗೆ ಶಕ್ತಿ, ಎನರ್ಜಿ.
ಹೌದು.
ಮತ್ತು ಬೆಲ್ಟು ಅದು ಅಷ್ಟೇ, ಬೆಲ್ಟ್ ಹಾಕ್ತಾ ಇದ್ದೀನಿ, ಬೆಲ್ಟ್ ಹಾಕ್ಕೊಳ್ತೀನಿ ನಾನು.
ಹ್ಞೂ. ಹಾಂ, ಬೆಲ್ಟ್ ಕಟ್ತಾ ಇದ್ದೀರಿ? ಹಾಂ, ಹೌದು.
ಕೆಲಸ ಮಾಡ್ಬೇಕಾದ್ರೆ ಬೆಲ್ಟ್ ಹಾಕ್ಕೊಳ್ತೀನಿ.
ಹಾಂ.
ಸೊ ಅದು ಸುಸ್ತಿಲ್ವೇ ಇಲ್ಲ ನನಗೆ, ನಿಜ ಸುಸ್ತಿಲ್ಲ.
ಸುಸ್ತು ಅನ್ನೋದೇ ಇಲ್ಲ. ಹಾಂ. ಟೂ ಮಂತ್ಸ್ ಬ್ಯಾಕ್ ಹಾಂ ಹಾಂ.
ನಾನು ಮಾತ್ರೆ ಬಿಟ್ಟಿದ್ದೀನಿ ಒನ್ ವೀಕಿಂದ, ಒನ್ ವೀಕ್ ಬಿಟ್ಟಿದ್ದೀನಿ ಶುಗರ್ ಮಾತ್ರೆ. ನಂಗೊಂಚೂರು ಸುಸ್ತಿಲ್ಲ, ಆರಾಮಾಗಿ ಓಡಾಡ್ತೀನಿ, ಗೊತ್ತಾಗ್ತಿಲ್ಲ, ಆರಾಮಾಗಿದ್ದೀನಿ ನಾನು.
ಗೊತ್ತೇ ಆಗ್ತಿಲ್ಲ. ಹಾಂ, ಶುಗರ್ ಜಾಸ್ತಿ.
ನನಗೆ ಆಶ್ಚರ್ಯ, ಇವತ್ತು ನಮ್ಗೆ ಆಶ್ಚರ್ಯ ಆಗ್ತಿದೆ.
ಹಾಂ ಹಾಂ ಹಾಂ.
ಊಟ ಮಾಡ್ತೀನಿ ನಾನು,
ಇದು ಏನೋ ಸ್ವೀಟ್ ತಿಂತಾ ಇದ್ದೀನಿ ಅಂದ್ರಲ್ಲ, ಎಷ್ಟು ಟೈಮ್ ಆಯಿತು ಸ್ವೀಟ್ ತಿನ್ನೋದು?
ಸ್ವೀಟ್ ತಿಂತೀನಿ. ಮೊನ್ನೆ ಎಲ್ಲ ಲಾಡು ತಿಂದೆ, ನೆನ್ನೆ ಲಾಡು ತಿಂದೆ, ಮೊನ್ನೆ ಲಾಡು ತಿಂದೆ.
ಎಷ್ಟು ಟೈಮ್ ಆಯಿತು? ಅಲ್ಲ, ಮುಂಚೆ ಮುಂಚೆ ಎಷ್ಟು ಟೈಮ್ ಆಗಿತ್ತು?
ಮುಂಚೆ ನಾನು ತಿಂತಿರ್ಲಿಲ್ಲ, ಬಿಟ್ಬಿಟ್ಟಿದ್ದೆ.
ಹಾಂ ಹಾಂ ಹಾಂ.
ಈಗ ತಿಂತೀನಿ, ನೆನ್ನೆ ಮೊನ್ನೆ ತಿಂದಿದ್ದೀನಿ.
ಮೊನ್ನೆ ಡಾಕ್ಟ್ರು ವಿಸಿಟ್ ಮಾಡಿದಾಗ ಇನ್ಸುಲಿನ್ಗೆ.
ಖಂಡಿತ.
ಹಾಂ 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 ಹಾಂ.
ಇವಾಗ ಏನಿಲ್ಲ, ನಾನ್ನೂರು ಶುಗರು ನೂರ ನಲ್ವತ್ತೆರಡಿದೆ, ನೀವೇ ನೋಡಿದ್ರಲ್ಲ.
ಹ್ಞೂ. ಓಕೆ ಓಕೆ ಓಕೆ. ಹಾಗಾದರೆ ಇದನ್ನು ಬೇರೆಯವರಿಗೆ ನಾವು. ಹಾಂ
ಇದರಿಂದ ತುಂಬ ಅನುಕೂಲ. ಯಾರಿಗೆ ಬೇಕಾದ್ರೂ ನೀವು ಪ್ರಮೋಟ್ ಮಾಡ್ಬೋದು, ಯಾರು ಬೇಕಾದ್ರೂ ತಗೋಬೋದು ಇದನ್ನ.
ಹಾಂ
ಆರೋಗ್ಯ ಚೆನ್ನಾಗಿದೆ.
ಹಾಂ. ಎಷ್ಟು ಅವರ್ ಮಲಗ್ತೀವಿ?
ನಾನು ನೈಟ್ ಮಲ್ಕೊತೀನಿ, ಬೆಳಗ್ಗೆ ಹೇಳ್ತೀನಿ ಅಷ್ಟೇ.
ಬೆಳಿಗ್ಗೆ ಹೇಳ್ತೀನಲ್ವಾ?
ಬೆಳಗ್ಗೆನೂ ಬೇಗ ಹೇಳ್ತೀನಿ ನಾನು ಆರು ಗಂಟೆ.
ಹಾಂ.
ಮುಂಚೆ ನಾನು ಎಂಟು ಗಂಟೆ ಆದರೂ ಹೇಳ್ತಿಲ್ಲ, ನೀವು ನಂಬ್ತೀರಾ ಇಲ್ವಾ?
ಓಹೋ ಹೋ ಹೋ.
ಎಂಟು ಗಂಟೆ ನಾನು ಹೇಳ್ತಿದ್ದು, ತುಂಬ ಹಿಂಸೆ ಪಟ್ಟು.
ನೋಡಿ ನೋಡಿ.
ಇವಾಗಂತೂ ನಾನು ಆರು ಗಂಟೆ, ಐದೂವರೆ ಆರು ಗಂಟೆಗೆ ಎದ್ಬಿಡ್ತೀನಿ ನಾನು.
ಹಾಗಾದರೆ ಮೇಡಮ್ ಎದ್ಬಿಡಿ.
ನಮ್ಮ ಮನೇಲಿ ಒಂಚೂರು ತರಕಾರಿ, ಅವ್ರು ತರಕಾರಿನ ಇಸ್ಕೊಳಕ್ಕೆ ಬರಲ್ಲ, ನಾನೇ ಮಾಡ್ತೀನಿ ನೋಡಿ.
ಹಾಂ.
ಅವ್ರ ಊರಲ್ಲಿ ಇಲ್ಲ, ನಾನೇ ಮಾಡ್ತಾಯಿದ್ದೀನಿ.
ಓಕೆ ಓಕೆ. ಹಾಂ.
ಅವರೇ ಮುಂಚೆ ಹೇಳಿ ಅವರೇ ಮಾಡ್ತಿದ್ರು, ಈಗ ನಾನೇ ಮಾಡ್ತಿದ್ದೀನಿ ಎಲ್ಲ.
Okay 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 okay.
ಮಲಗೋದೇನಿಲ್ಲ, night ಮಲಗೋದು, ಬೆಳಗ್ಗೆ ಹೇಳೋದು. ಮಧ್ಯಾಹ್ನ ನಿದ್ದೆ ಮಾಡಲ್ಲ.
ಹಾಂ ಹಾಂ.
ನಿದ್ದೆ ಹೇಗೆ ಬರುತ್ತೆ ಮ್ಯಾಟಿಂದ?
ಓಕೆ.
ಮುಂಚೆ ತುಂಬ ನಿದ್ದೆ ಮಾಡ್ತಿದ್ದೆ ಮಧ್ಯಾಹ್ನ ಟೈಮು, ಈಗ ಮಧ್ಯಾಹ್ನ ಮಾಡಲ್ಲ. ಮ್ಯಾಟ್ ಮೇಲೆ ಮಲ್ಕೊಂಡು ಆರಾಮ ನಿದ್ದೆ ಮಾಡ್ತೀನಿ. ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆನೇ ಎಚ್ಚರ ಆಗೋದು.
ಹ್ಞೂ ಹ್ಞೂ ಹ್ಞೂ.
ನಿದ್ದೆ ಚೆನ್ನಾಗಿ ಮಾಡ್ತೀನಿ.
ಯೂರಿನ್ ಪಾರಿನ್ಗೆ ಹೋಗಲ್ಲ ನೀವು?
ಇಲ್ಲ, ಯಾವ ಮುಂಚೆ ನಾನು ಒಂದು three four times five times ಹೇಳ್ತಿದ್ದೆ ನೈಟೆಲ್ಲ ವಾಶ್ರೂಮ್ಗೆ ಹೋಗ್ಲಿಕ್ಕೆ.
ಹಾಂ.
ಈಗ ಒಂದು ಟೈಮು ಎದ್ದೇಳಲ್ಲ, ರಾತ್ರಿ ಮಲ್ಕೊಂಡ್ರೆ ಬೆಳಗ್ಗೆನೇ ಹೋಗೋದು.
ಓಕೆ ಓಕೆ ಓಕೆ.
ಸರಿ,
ಹಾಗಾದ್ರೆ ನಾವು ಧೈರ್ಯದಲ್ಲಿ ಎಲ್ಲರಿಗೂ ಇದನ್ನು ಪ್ರಮೋಟ್ ಮಾಡ್ಬೋದು
ಖಂಡಿತ ಎಲ್ಲರಿಗೂ ನೀವು ಧೈರ್ಯವಾಗಿ ಹೇಳಿ. ಈ ಮ್ಯಾಗ್ನೆಟಿಕ್ ಮ್ಯಾಟ್ ಯೂಸ್ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಇದೆ.
ಮೇಡಮ್. ನಾವು ನಾವೇ.
ಎಲ್ಲರೂ ಏನು ಬೇಕಾದನ್ನು ಸಾಧನೆ ಮಾಡ್ಬೋದು. ಇದರಿಂದ ಆರೋಗ್ಯ ಕಾಪಾಡ್ಕೋಬೋದು ಅಷ್ಟು ಸುಧಾರಿಸಿದೆ ನನ್ನ ವಿಚಾರ.
ಎಸ್. ಓಕೆ ಓಕೆ.